ನಮಸ್ಕಾರ, ಇಂದಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಬಗ್ಗೆ. ಇದನ್ನ ಕೆಎಸ್ಎಸ್ ಅಂತಾನೂ ಕರೀತಾರೆ. ಇದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗಾಗಿ ಇರೋ ಒಂದು ಆರೋಗ್ಯ ಯೋಜನೆ ಅಲ್ವಾ?
ಹೌದು, ಖಂಡಿತ. ನಮ್ಮ ಹತ್ರ ಈಗಿರುವುದು ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ಕೇಳಲಾಗುವ ಅಧಿಕೃತ ಪ್ರಶ್ನೆಗಳು, ಅಂದ್ರೆ ಎಫ್ಎಕ್ಯೂಸ್.
ಸರಿ. ಸೊ ಇದರ ಉದ್ದೇಶ ಸರಳವಾಗಿದೆ. ರಾಜ್ಯ ಸರ್ಕಾರಿ ನೌಕರರು ಮತ್ತೆ ಅವರ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ ಸೇವೆ ಕೊಡೋದು. ಇದರ ಮುಖ್ಯ ಅಂಶಗಳು ಅಂದ್ರೆ ಯಾರು ಅರ್ಹರು, ಏನೆಲ್ಲ ಸೌಲಭ್ಯ ಸಿಗುತ್ತೆ, ಪ್ರೊಸೀಜರ್ ಏನು, ಇದನ್ನೆಲ್ಲ ಸ್ವಲ್ಪ ಸರಳವಾಗಿ ನೋಡೋಣ.
ಓಕೆ, ಹಾಗಾದ್ರೆ ಮೊದಲನೇ ಪ್ರಶ್ನೆನೇ, ಯಾರು ಇದಕ್ಕೆ ಅರ್ಹರು? ಅಂದ್ರೆ ಯಾರಿಗೆಲ್ಲ ಈ ಲಾಭ ಸಿಗುತ್ತೆ?
ಮುಖ್ಯವಾಗಿ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಪರ್ಮನೆಂಟ್ ನೌಕರರಿಗೆ ಮತ್ತೆ ಅವರ ಅವಲಂಬಿತರಿಗೆ.
ಅವಲಂಬಿತರು ಅಂದ್ರ?
ಅವಲಂಬಿತರು ಅಂತ ಹೇಳಿದ್ರೆ ನೌಕರರ ಗಂಡ ಅಥವಾ ಹೆಂಡ್ತಿ, ಆಮೇಲೆ ಪೋಷಕರು. ಆದ್ರೆ ಪೋಷಕರ ವಿಷಯದಲ್ಲಿ ಒಂದು ಕಂಡೀಷನ್ ಇದೆ. ಅವರು ಸಾಮಾನ್ಯವಾಗಿ ನೌಕರರ ಜೊತೆನೆ ವಾಸವಾಗಿರ್ಬೇಕು.
ಹ್ಮ್ ಮತ್ತೆ ಅವರ ತಿಂಗಳ ಆದಾಯ, ಅಂದ್ರೆ ಮಲತಾಯಿ ಇದ್ರೂ ಸೇರಿಸಿ, ರು ಎಂಟು ಸಾವಿರದ ಐನೂರು ರೂಪಾಯಿ. ಜೊತೆಗೆ ಆಯಾ ಸಮಯದ ತುಟ್ಟಿ ಭತ್ಯೆ ಅದಕ್ಕಿಂತ ಜಾಸ್ತಿ ಇರಬಾರ್ದು.
ಓ ಹಾಗಾ, ಅದೊಂದು ನಿರ್ಬಂಧ ಇದೆ. ಸರಿ, ಮಕ್ಕಳ ಬಗ್ಗೆ ಏನು ನಿಯಮ?
ಆ ಮಕ್ಕಳ ವಿಷಯಕ್ಕೆ ಬಂದ್ರೆ ಇದರಲ್ಲಿ ದತ್ತು ಮಕ್ಕಳು, ಮಲಮಕ್ಕಳು ಎಲ್ಲ ಸೇರಿದ್ದಾರೆ. ಅವರು ನೌಕರರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿದ್ರೆ ಅರ್ಹರು.
ಓಕೆ.
ಆದ್ರೆ ಮಗುವಿಗೆ ಕೆಲಸ ಸಿಕ್ಕಿದ್ರೆ ಅಥವಾ ಮದುವೆ ಆದ್ರೆ ಅಥವಾ ಮೂವತ್ತು ವರ್ಷ ತುಂಬಿದ್ರೆ ಆಗ ಅವರು ಯೋಜನೆಯಿಂದ ಹೊರಗೋಗ್ತಾರೆ.
ಮೂವತ್ತು ವರ್ಷ ಮಿತಿ ಇದೆ.
ಹೌದು. ಆದ್ರೆ ಒಂದು ವೇಳೆ ಶಾಶ್ವತವಾದ ದೈಹಿಕ ಅಥವಾ ಮಾನಸಿಕ ಅಂಗವೈಕಲ್ಯ ಇದ್ರೆ ಆ ಮೂವತ್ತು ವರ್ಷದ ಲಿಮಿಟ್ ಅಪ್ಲೈ ಆಗಲ್ಲ.
ಓ, ಅದು ಮುಖ್ಯವಾದ ವಿನಾಯಿತಿ.
ಹೌದು. ಇನ್ನು ಪ್ರೊಬೇಷನರಿ ಪೀರಿಯಡ್ನಲ್ಲಿರ್ತಾರಲ್ಲ, ಪರೀಕ್ಷಾರ್ಥ ಅವಧಿ, ಅವರು ಕೂಡ ಈ ಸ್ಕೀಮ್ಗೆ ಅರ್ಹರು.
ಸರಿ ಸರಿ. ಈಗ ಒಂದ್ ವೇಳೆ ಗಂಡ ಹೆಂಡತಿ ಇಬ್ರೂ ಸರ್ಕಾರಿ ನೌಕರರಾಗಿದ್ರೆ ಆಗ ಪರಿಸ್ಥಿತಿ ಏನು?
ಹ್ಮ್ ಅದು ಒಳ್ಳೆ ಪ್ರಶ್ನೆ. ಆ ಸಂದರ್ಭದಲ್ಲಿ ಯಾರ ಬೇಸಿಕ್ ಪೇ, ಅಂದ್ರೆ ಮೂಲ ವೇತನ ಜಾಸ್ತಿ ಇರುತ್ತೋ ಅವರು ಮುಖ್ಯ ಕಾರ್ಡ್ದಾರರಾಗ್ತಾರೆ. ಆದ್ರೆ ಒಂದು ವೇಳೆ ಇಬ್ಬರು ತಮ್ಮ ತಮ್ಮ ಪೋಷಕರನ್ನ ಸೇರಿಸ್ಬೇಕು ಅಂತಿದ್ರೆ ಅದಕ್ಕೂ ಅವಕಾಶ ಇದೆ. ಅವರು ಸಪರೇಟಾಗಿ ರಿಜಿಸ್ಟರ್ ಮಾಡ್ಕೋಬಹುದು.
ಓ ಹಾಗ, ಆಯ್ಕೆ ಇದೆ.
ಹೌದು. ಇನ್ನೊಂದು ವಿಷಯ, ಮಹಿಳಾ ನೌಕರರಿರ್ತಾರಲ್ಲ, ಅವರು ತಮ್ಮ ಪೋಷಕರನ್ನ ಅಥವಾ ಕೆಲವು ಕಂಡೀಷನ್ಸ್ ಮೇಲೆ ಅತ್ತೆ ಮಾವಂದಿರನ್ನು ಕೂಡ ಅವಲಂಬಿತರು ಅಂತ ಸೇರ್ಸಕ್ಕೆ ಆಪ್ಷನ್ ಇದೆ.
ಹ್ಮ್ ಇದು ಬಹಳಷ್ಟು ಜನರಿಗೆ ಉಪಯುಕ್ತ ಆಗಬಹುದು. ಸರಿ, ಅರ್ಹತೆ ಬಗ್ಗೆ ಗೊತ್ತಾಯ್ತು. ಹಾಗೆಯೇ ಕೆಲವರು ಈ ಯೋಜನೆಗೆ ಬರೋದಿಲ್ಲ ಅಂತಾನೂ ಹೇಳಿದ್ರಿ. ಯಾರವರು?
ಹೌದು, ಅದು ಕೂಡ ಮುಖ್ಯ. ಕೆಲವು ವರ್ಗಗಳನ್ನ ಇದರಿಂದ ಹೊರಗಿಟ್ಟಿದ್ದಾರೆ. ಉದಾಹರಣೆಗೆ ಪಿಎಸ್ಯುಗಳು ಅಂದ್ರೆ ಸಾರ್ವಜನಿಕ ವಲಯದ ಉದ್ದಿಮೆಗಳು, local bodies, autonomous bodies, aided ಸಂಸ್ಥೆಗಳು, ಯೂನಿವರ್ಸಿಟಿಗಳ ಎಂಪ್ಲಾಯೀಸ್ ಇವರೆಲ್ಲ ಬರಲ್ಲ.
ಸರಿ.
ಹಾಗೇನೆ ಕಾಂಟ್ರಾಕ್ಟ್, ಔಟ್ಸೋರ್ಸ್ಡ್, ಪಾರ್ಟ್ ಟೈಮ್, ದಿನಗೂಲಿ ನೌಕರರು ಕೂಡ ಅರ್ಹರಲ್ಲ.
ಬೇರೆ ಯಾವುದಾದ್ರೂ ಸರ್ಕಾರಿ ಆರೋಗ್ಯ ಯೋಜನೆ ಇದ್ರೆ, ಉದಾಹರಣೆಗೆ ಪೊಲೀಸ್ ಇಲಾಖೆಯ ಆರೋಗ್ಯ ಭಾಗ್ಯ?
ಕರೆಕ್ಟ್. ಯಾರು ಆಲ್ರೆಡಿ ಬೇರೆ ಯಾವುದಾದ್ರೂ ಗವರ್ನ್ಮೆಂಟ್ ಸ್ಪಾನ್ಸರ್ಡ್ ಹೆಲ್ತ್ ಸ್ಕೀಮ್, ನೀವು ಹೇಳಿದ ಹಾಗೆ ಆರೋಗ್ಯ ಭಾಗ್ಯ ತರಹದ್ದು, ಅದರ ಬೆನಿಫಿಟ್ ತಗೊಳ್ತಿದ್ದಾರೋ ಅವರು ಕೆಎಎಸ್ ಗೆ ಅರ್ಹರಾಗಲ್ಲ.
ಓಕೆ.
ಇನ್ನು ಸೆಂಟ್ರಲ್ ಗವರ್ನ್ಮೆಂಟ್ನಿಂದ ಡೆಪ್ಯುಟೇಷನ್ ಮೇಲೆ ಬಂದಿರೋರು, ಜುಡಿಷಿಯಲ್ ಆಫೀಸರ್ಸ್, ಹೈಕೋರ್ಟ್ ನೌಕರು, ಎಐಎಸ್ ಅಂದ್ರೆ ಆಲ್ ಇಂಡಿಯಾ ಸರ್ವಿಸ್ ಆಫೀಸರ್ಸ್ ಮತ್ತೆ ಸ್ಟೇಟ್ ಲೆಜಿಸ್ಲೇಚರ್ ಸೆಕ್ರೆಟೇರಿಯೇಟ್ನ ನೌಕರರು ಕೂಡ ಈ ಸ್ಕೀಮ್ನಿಂದ ಹೊರಗಿರ್ತಾರೆ.
ಓಕೆ, ಸ್ಪಷ್ಟವಾಯಿತು. ಇನ್ನು ಸೌಲಭ್ಯಗಳ ಕಡೆ ಬರೋಣ. ಏನೆಲ್ಲ ಟ್ರೀಟ್ಮೆಂಟ್ಗಳು ಸಿಗುತ್ತೆ?
ಈಗ ನೋಡಿ, ಮೊದಲ ಹಂತದಲ್ಲಿ ಮುಖ್ಯವಾಗಿ ಇನ್ ಪೇಷಂಟ್ ಟ್ರೀಟ್ಮೆಂಟ್, ಅಂದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಪಡೆಯೋ ಚಿಕಿತ್ಸೆ.
ಹ್ಮ್.
ಆಮೇಲೆ ಡೇ ಕೇರ್ ಟ್ರೀಟ್ಮೆಂಟ್ಸ್, ಅಂದ್ರೆ ಒಂದೇ ದಿನದಲ್ಲಿ ಮುಗಿಯೋ ಚಿಕಿತ್ಸೆಗಳು, ಮತ್ತೆ ಕಣ್ಣಿನ ಹಾಗೂ ದಂತ ಚಿಕಿತ್ಸೆಗಳು. ಇವುಗಳಿಗೆ ಕ್ಯಾಶ್ಲೆಸ್ ಸೌಲಭ್ಯ ಇದೆ.
ಕ್ಯಾಶ್ಲೆಸ್ ಅಂದ್ರೆ ದುಡ್ಡು ಕಟ್ಟೋ ಹಾಗಿಲ್ಲ.
ಹೌದು, ಆಸ್ಪತ್ರೆಯಲ್ಲಿ ದುಡ್ಡು ಕಟ್ಟೋ ಅಗತ್ಯ ಇರಲ್ಲ. ಯೋಜನೆನೇ ನೇರವಾಗಿ ಪೇ ಮಾಡುತ್ತೆ. ಆದ್ರೆ ಆದರೆ ಒಪಿಡಿ ಟ್ರೀಟ್ಮೆಂಟ್, ಅಂದ್ರೆ ಹೊರರೋಗಿ ವಿಭಾಗದಲ್ಲಿ ತೋರ್ಸೋದು, ಅದಕ್ಕೆ ಸದ್ಯಕ್ಕೆ ಕ್ಯಾಶ್ಲೆಸ್ ಫೆಸಿಲಿಟಿ ಇಲ್ಲ.
ಆದ್ರೆ? ಓ, ಹಾಗಾದ್ರೆ.
ನೌಕರರು ಮೊದಲು ತಮ್ಮ ಕೈಯಿಂದ ಖರ್ಚು ಮಾಡಿ, ಆಮೇಲೆ ಬಿಲ್ಲೆಲ್ಲ ಕೊಟ್ಟು ರೂಲ್ಸ್ ಪ್ರಕಾರ ರೀಇಂಬರ್ಸ್ಮೆಂಟ್ಗೆ ಅಪ್ಲೈ ಮಾಡಬೇಕು.
ಸರಿ. ದೀರ್ಘಕಾಲದ ಕಾಯಿಲೆಗೆ ಔಷಧಿ ತಗೊಳ್ಳೋಕೂ ಇದೀನಾ?
ಹೌದು, ಲಾಂಗ್ ಟರ್ಮ್ ಕಾಯಿಲೆಗಳಿಗೆ ಬೇಕಾಗೋ ಮೆಡಿಸಿನ್ಗೂ ಸದ್ಯಕ್ಕೆ ಇದೇ ರೂಲ್. ಮೊದಲು ಖರ್ಚು ಮಾಡಿ, ಆಮೇಲೆ ಕ್ಲೇಮ್ ಮಾಡೋದು.
ನೀವು ಮುಂಚೆ ಹೇಳಿದ ಹಾಗೆ ಒಂದು ದೊಡ್ಡ ಅಡ್ವಾಂಟೇಜ್ ಅಂದ್ರೆ ಚಿಕಿತ್ಸಾ ವೆಚ್ಚಕ್ಕೆ ಮ್ಯಾಕ್ಸಿಮಮ್ ಲಿಮಿಟ್ ಇಲ್ಲ ಅನ್ನೋದಲ್ವಾ?
ಖಂಡಿತವಾಗಿ, ಅದೇ ಇದ್ರ ದೊಡ್ಡ ಆಕರ್ಷಣೆ. ಚಿಕಿತ್ಸಾ ವೆಚ್ಚವನ್ನ ಸಿಜಿಎಚ್ಎಸ್ ಅಂದ್ರೆ ಕೇಂದ್ರ ಸರ್ಕಾರಿ ಆರೋಗ್ಯ ಯೋಜನೆಯ ರೇಟ್ಸ್ ಪ್ರಕಾರ ಕೊಡ್ತಾರೆ. ಇದಕ್ಕೆ ಯಾವುದೇ ಎಷ್ಟು ಲಕ್ಷ ಅಂತ ಗರಿಷ್ಠ ಮಿತಿ ಹಾಕಿಲ್ಲ. ಇದು ನಿಜಕ್ಕೂ ದೊಡ್ಡ ರಿಲೀಫ್ ಕೊಡುತ್ತೆ.
ಹೌದು, ದೊಡ್ಡ ಕಾಯಿಲೆ ಬಂದ್ರೆ ತುಂಬಾ ಸಹಾಯ ಆಗುತ್ತೆ. ವಾರ್ಡ್ಗಳ ಬಗ್ಗೆ ಏನು?
ಆ ವಾರ್ಡ್ ಅರ್ಹತೆನೂ ಫಿಕ್ಸ್ ಮಾಡಿದ್ದಾರೆ. ಗ್ರೂಪ್ ಎ ಮತ್ತೆ ಬಿ ನೌಕರರಿಗೆ ಪ್ರೈವೇಟ್ ವಾರ್ಡ್, ಗ್ರೂಪ್ ಸಿಗೆ ಸೆಮಿ ಪ್ರೈವೇಟ್ ವಾರ್ಡ್, ಗ್ರೂಪ್ ಡಿಗೆ ಜನರಲ್ ವಾರ್ಡ್.
ಸರಿ.
ಒಂದು ವೇಳೆ ತಮಗೆ ನಿಗದಿ ಮಾಡಿರೋ ವಾರ್ಡ್ಗಿಂತ ಹೈಯರ್ ಕ್ಯಾಟಗರಿ ವಾರ್ಡ್ ಬೇಕು ಅಂದ್ರೆ ಆ ವ್ಯತ್ಯಾಸದ ಹಣವನ್ನ ತಾವೇ ಕಟ್ಟಿ ಪಡೆಯಬಹುದು.
ಓಕೆ, ಈಗ ತುರ್ತು ಪರಿಸ್ಥಿತಿ ಬಂತು, ಎಮರ್ಜೆನ್ಸಿ. ಹತ್ತರದಲ್ಲಿರೋ ಆಸ್ಪತ್ರೆ ಈ ಕೆಎಎಸ್ ಪಟ್ಟಿಯಲ್ಲಿ ಇಲ್ಲ. ಆಗೇನ್ ಮಾಡೋದು?
ಅದಕ್ಕೂ ಒಂದು ವ್ಯವಸ್ಥೆ ಇದೆ. ಎಮರ್ಜೆನ್ಸಿಲಿ ನಾನ್ ಎಂಪ್ಯಾನಲ್ಡ್, ಅಂದ್ರೆ ಪಟ್ಟಿಯಲ್ಲಿ ಇಲ್ಲದ ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಆದ್ರೂ ಕೂಡ ಚಿಕಿತ್ಸೆ ಪಡೆದ ಮೇಲೆ ಆ ಖರ್ಚನ್ನ ಕೆಎಎಸ್ ರೇಟ್ಸ್ ಪ್ರಕಾರ ಅಥವಾ ಆಕ್ಚುಯಲ್ ಖರ್ಚು, ಇವೆರಡರಲ್ಲಿ ಯಾವ್ದು ಕಡಿಮೆನೋ ಅದನ್ನ ರೀಇಂಬರ್ಸ್ ಮಾಡ್ಕೋಬಹುದು.
ಹೌದಾ? ರಾಜ್ಯದ ಹೊರಗಡೆ ಟ್ರಾವೆಲ್ ಮಾಡ್ತಿರುವಾಗ ಹೀಗಾದ್ರೂ ಇದು ಅಪ್ಲೈ ಆಗುತ್ತಾ?
ಹೌದು, ರಾಜ್ಯದ ಹೊರಗೆ ಪ್ರಯಾಣದಲ್ಲಿರುವಾಗ ಎಮರ್ಜೆನ್ಸಿ ಆದರೂ ಇದು ಅನ್ವಯಿಸುತ್ತೆ. ಆದರೆ ಒಂದು ವಿಷಯ ನೆನ್ಪಿಡಬೇಕು. ಐವಿಎಫ್, ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಅಂಗಾಂಗ ಕಸಿ, ರೀಪ್ಲೇಸ್ಮೆಂಟ್ ಸರ್ಜರಿಗಳು, ಈ ಥರದ ಸ್ಪೆಷಲ್ ಟ್ರೀಟ್ಮೆಂಟ್ಸ್ಗಳಿಗೆ ಸಂಬಂಧಪಟ್ಟ ಅಥಾರಿಟಿಯಿಂದ ಮೊದಲೇ ಅನುಮತಿ ಅಂದ್ರೆ ಪ್ರೀ ಆಥರೈಸೇಷನ್ ತಗೋಬೇಕು.
ಓಕೆ, ಅದು ಮುಖ್ಯ. ಆಂಬ್ಯುಲೆನ್ಸ್ ಖರ್ಚು ಸಿಗುತ್ತಾ?
ಹ್ಮ್ ಆಂಬ್ಯುಲೆನ್ಸ್ ಚಾರ್ಜಸ್ ಕೂಡ ರೀಇಂಬರ್ಸ್ ಆಗುತ್ತೆ. ಆದರೆ ಡಾಕ್ಟರ್ ಸರ್ಟಿಫೈ ಮಾಡಬೇಕು, ಅಂದ್ರೆ ರೋಗಿಯನ್ನ ಬೇರೆ ವೆಹಿಕಲ್ಲಲ್ಲಿ ಕರ್ಕೊಂಡು ಹೋಗಕ್ ಆಗಲ್ಲ ಅನ್ನೋ ಸ್ಥಿತಿ ಇತ್ತು ಅಂತ. ಮತ್ತೆ ಇದು ನಗರದೊಳಗೆ ಬಳಸಿದ ಆಂಬ್ಯುಲೆನ್ಸ್ಗೆ ಮಾತ್ರ.
ಸರಿ, ಗೊತ್ತಾಯ್ತು. ಹಾಗಾದ್ರೆ ಈ ಸೌಲಭ್ಯಗಳನ್ನ ಪಡ್ಕೊಳ್ಳೋಕೆ ಪ್ರೊಸೀಜರ್ ಏನು? ಏನ್ ಮಾಡ್ಬೇಕು?
ನೋಡಿ, ಆಸ್ಪತ್ರೆಗೆ ಹೋದಾಗ ಟ್ರೀಟ್ಮೆಂಟ್ ಶುರು ಮಾಡಕ್ಕೆ ನಿಮ್ಮ ಕೆಎಎಸ್ಎಸ್ ಕಾರ್ಡ್ ಇರಬೇಕು ಅಥವಾ ನಿಮ್ಮ ಡಿಡಿಒ, ಅಂದ್ರೆ ಡ್ರಾಯಿಂಗ್ ಅಂಡ್ ಡಿಸ್ಬರ್ಸಿಂಗ್ ಆಫೀಸರ್, ಅವರ ಇ ಸೈನ್ ಇರೋ ಒಂದು ಕನ್ಫರ್ಮೇಷನ್ ಲೆಟರ್ ಆದರೂ ತೋರಿಸ್ಬೇಕು. ಇದು ಕಂಪಲ್ಸರಿ.
ಕಾರ್ಡ್ ಇಲ್ಲ ಅಂದ್ರೆ ಲೆಟರ್. ಓಕೆ. ನೋಂದಣಿ ಹೇಗ್ ಮಾಡ್ಕೋಬೇಕು?
ಪ್ರತಿಯೊಬ್ಬ ನೌಕರರು ಕಂಪಲ್ಸರಿಯಾಗಿ H R M S software ಇದೆಯಲ್ಲ, ಅದರಲ್ಲಿ ತಮ್ಮ ಮತ್ತೆ ತಮ್ಮ ಕುಟುಂಬದ ಡೀಟೇಲ್ಸ್ ಅನ್ನ ರಿಜಿಸ್ಟರ್ ಮಾಡ್ಕೋಬೇಕು.
ಓಕೆ.
ಇದನ್ನ ಬೇಕಾದ್ರೆ ಫಾರಂ ಎ ಅಂತ ಇದೆ, ಅದನ್ನ ಫಿಲ್ ಮಾಡಿ ಆಫೀಸ್ ಮೂಲಕ ಕಳಿಸ್ಬೋದು. ಇಲ್ಲ ಅಂದ್ರೆ K S S mobile app ಕೂಡ ಇದೆ, ಅದರ ಮೂಲಕವೂ ಸುಲಭವಾಗಿ ಮಾಡ್ಕೋಬಹುದು.
ಮೊಬೈಲ್ ಆ್ಯಪ್ ಇದೆಯಾ? ಅದು ಅನುಕೂಲ. ಸರಿ, ಸರ್ಕಾರಿ ಡಾಕ್ಟರಿಂದ ರೆಫರಲ್ ಲೆಟರ್ ಬೇಕಾ?
ಸಾಮಾನ್ಯವಾಗಿ ಎಂಪ್ಯಾನೆಲ್ಡ್ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಗವರ್ಮೆಂಟ್ ಡಾಕ್ಟರಿಂದ ರೆಫರಲ್ ಬೇಕಿಲ್ಲ.
ಹೋ.
ಆದರೆ ನಾನಾಗ್ಲೇ ಹೇಳಿದ ಹಾಗೆ ಕೆಲವು ಸ್ಪೆಷಲ್ ಟ್ರೀಟ್ಮೆಂಟ್ಸ್ಗೆ ಪ್ರೀ ಆಥರೈಸೇಷನ್ ಬೇಕಾಗುತ್ತೆ. ಇನ್ನು ಎಮರ್ಜೆನ್ಸಿ ಕೇಸಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೂ ಟ್ರೀಟ್ಮೆಂಟ್ ಶುರು ಮಾಡ್ಬೋದು. ಆದರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬೇಕಾದ ಡಾಕ್ಯುಮೆಂಟ್ಸ್ನ ಆಸ್ಪತ್ರೆಗೆ ಸಬ್ಮಿಟ್ ಮಾಡಬೇಕು.
ಓಕೆ ಓಕೆ ಸರಿ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ಈ ಡೀಪ್ ಡೈವ್ನ ಮುಖ್ಯ ಅಂಶಗಳನ್ನ ಒಟ್ಟಾರೆಯಾಗಿ ಹೇಗೆ ಹೇಳ್ಬೋದು?
ಒಟ್ಟಿನಲ್ಲಿ ಹೇಳೋದಾದ್ರೆ, ಕೆಆಸ್ ಯೋಜನೆ ಅನ್ನೋದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತೆ ಅವರ ಫ್ಯಾಮಿಲಿಗೆ ಒಂದು ಒಳ್ಳೆ ಆರೋಗ್ಯ ರಕ್ಷಣೆ ಕೊಡುತ್ತೆ. ವಿಶೇಷವಾಗಿ ಇನ್ಪೇಷಂಟ್ ಟ್ರೀಟ್ಮೆಂಟ್ಗೆ ಕ್ಯಾಶ್ಲೆಸ್ ಸೌಲಭ್ಯ ಇದೆ, ಅದು ಸಿಜಿಎಚ್ಎಸ್ ರೇಟ್ಸ್ನಲ್ಲಿ, ಯಾವುದೇ ಮ್ಯಾಕ್ಸಿಮಮ್ ಲಿಮಿಟ್ ಇಲ್ಲದೆ. ಇದು ದೊಡ್ಡ ವಿಷಯ.
ಹೌದು.
ಒಪಿಡಿಗೆ ಸದ್ಯಕ್ಕೆ ರೀಇಂಬರ್ಸ್ಮೆಂಟ್ ಸಿಸ್ಟಮ್ ಇದೆ. ಎಮರ್ಜೆನ್ಸಿಲಿ ನಾನ್ ಎಂಪ್ಯಾನಲ್ಡ್ ಹಾಸ್ಪಿಟಲ್ನಲ್ಲೂ ಟ್ರೀಟ್ಮೆಂಟ್ ತಗೊಂಡು ಕ್ಲೇಮ್ ಮಾಡೋ ಅವಕಾಶ ಇದೆ. ಯಾರು ಎಲಿಜಿಬಲ್, ಯಾರು ಅಲ್ಲ, ಏನ್ ಕವರ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್.
ಖಂಡಿತ, ಇದು ಬಹಳ ಉಪಯುಕ್ತ ಮಾಹಿತಿ. ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಬಿಟ್ಟೋಗೋಣವೇ?
ಖಂಡಿತವಾಗಿ.
ಯಾಕಂದ್ರೆ ಈ ತರದ ಯೋಜನೆಗಳು ಸರ್ಕಾರಿ ನೌಕರರ ಹೆಲ್ತ್ ಸೆಕ್ಯೂರಿಟಿಗೆ ಖಂಡಿತವಾಗ್ಲೂ ಬಲ ಕೊಡ್ತವೆ. ಆದರೆ ಒಂದು ಪ್ರಶ್ನೆ ಹಾಗೆ ಉಳಿಯುತ್ತೆ. ಈ ಸ್ಕೀಮ್ ಅಡಿಯಲ್ಲಿ ರಿಜಿಸ್ಟರ್ ಆಗಿರೋ ಆಸ್ಪತ್ರೆಗಳಲ್ಲಿ ಸಿಗೋ ಚಿಕಿತ್ಸೆಯ ಕ್ವಾಲಿಟಿ, ಅದರ ಗುಣಮಟ್ಟ, ಅದನ್ನ ಹೇಗೆ ಎನ್ಶೂರ್ ಮಾಡ್ತಾರೆ?
ಹ್ಮ್ ಅದು ಮುಖ್ಯವಾದ ಪ್ರಶ್ನೆ.
ಒಂದು ವೇಳೆ ಏನಾದ್ರೂ ಮೆಡಿಕಲ್ ನೆಗ್ಲಿಜೆನ್ಸ್, ಅಂದ್ರೆ ವೈದ್ಯಕೀಯ ನಿರ್ಲಕ್ಷ್ಯ ಆಯ್ತು ಅಂತಿಟ್ಕೊಳ್ಳಿ. ಆಗ ದೂರು ಕೊಡೋಕೆ ಇರೋ ವ್ಯವಸ್ಥೆಗಳು, ಈಗ ಡಿ ಸಿ ಆಫೀಸ್ ಇರ್ಬೋದು ಅಥವಾ ಸ್ಟೇಟ್ ಮೆಡಿಕಲ್ ಕೌನ್ಸಿಲ್ ಇರ್ಬೋದು, ಅವು ಫಲಾನುಭವಿಗಳಿಗೆ ಎಷ್ಟು ಸುಲಭವಾಗಿ ಸಿಗುತ್ತೆ ಮತ್ತೆ ಅವು ಎಷ್ಟು ಎಫೆಕ್ಟಿವ್ ಆಗಿದೆ ಅನ್ನೋದು ನಾವು ಗಮನಿಸಬೇಕಾದ, ಆಳವಾಗಿ ಯೋಚಿಸಬೇಕಾದ ವಿಷಯ ಅನ್ಸುತ್ತೆ.